ಸಾಧನೆಯನ್ನು ಮಾಡಿದ ಸಾಧಕರಿಗೆ ಕೀರ್ತಿ ತಾನಾಗೇ ಬರುತ್ತದೆ. ಆತ್ಮೀಯರೇ, ಇಂದು ವಿಷಯಕ್ಕೆ ನೋಡೋಣ. ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಎರಡು ಸಾವಿರದ ಇಪ್ಪತ್ತೈದು ಇದರ ಕಿರುಪರಿಚಯವನ್ನು ನೀಡಲಿದ್ದೇನೆ. ಪ್ರವೇಶ ಪರೀಕ್ಷೆಯ ಬಗ್ಗೆ ಮಾಹಿತಿ, ಮೀಸಲಾತಿ, ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಯಾವ ದಾಖಲಾತಿಗಳು ಬೇಕು, ಪರೀಕ್ಷಾ ತಿಂಗಳು, ಆದಾಯ ಅಂದರೆ ಪಾಲಕರ ಆದಾಯ, ಫಲಿತಾಂಶ ಸಂಪೂರ್ಣ ಮಾಹಿತಿಯನ್ನು ಇಂದು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಸಾಧಕರಿಗೆ ಉತ್ತಮವಾದಂಥ ವೇದಿಕೆ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಾಗಿದೆ. ಈಗಾಗಲೇ ಅದಕ್ಕೆ ಸೂಕ್ತವಾದ ಉದಾಹರಣೆಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ, ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ಕಿರು ಪರಿಚಯ: ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಬರುವ ಒಂದು ವಸತಿ ಶಾಲೆಯಾಗಿದೆ. ಇದನ್ನು ಕ್ರೈಸ್ ಎಂದು ಕರೆಯುತ್ತಾರೆ. ಮುಖ್ಯ ಉದ್ದೇಶಗಳು: ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದ ವರ್ಗಗಳ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಸತಿ ಸಹಿತ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಈ ಶಾಲೆಯ ಉದ್ದೇಶವಾಗಿದೆ. ಆತ್ಮೀಯರೇ, ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಗ್ರಾಮೀಣ ಮಕ್ಕಳಿಗೆ ಒಂದು ಕಲ್ಪವೃಕ್ಷ, ಸಾಧಕರಿಗೆ ಉತ್ತಮವಾದಂಥ ವೇದಿಕೆ. ಇದಕ್ಕೆ ಉದಾಹರಣೆ ಅಂಕಿತಾ ಬಸಪ್ಪ ಕಣ್ಣೂರ್. ಈ ವಿದ್ಯಾರ್ಥಿನಿ ಮುರಾರ್ಜಿ ವಸತಿ ಶಾಲೆ, ಮೆಳ್ಳಿಗೇರಿ, ತಾಲೂಕು ಮುಧೋಳು, ಜಿಲ್ಲಾ ಬಾಗಲಕೋಟೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದಂಥ ಈ ವಿದ್ಯಾರ್ಥಿನಿಗೆ ಅಭಿನಂದನೆಗಳು, ಅಭಿನಂದನೆಗಳು. ಆತ್ಮೀಯರೇ, ಈ ವಿದ್ಯಾರ್ಥಿನಿ ಸರ್ಕಾರದ ಅಡಿಯಲ್ಲಿ ನಡೆಯುವಂಥ ಮುರಾರ್ಜಿ ವಸತಿ ಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿನಿ ಎಂದು ಹೇಳಲು ನಾವು ಹೆಮ್ಮೆಯನ್ನು ಪಡಬೇಕಾಗುತ್ತದೆ. ಇದಕ್ಕೆ ಕಾರಣಭೂತರಾದಂಥ ಅಲ್ಲಿಯ ಶಿಕ್ಷಕ ವೃಂದಕ್ಕೂ ನಮ್ಮ ಅಭಿನಂದನೆಗಳು, ಅಭಿನಂದನೆಗಳು. ಆತ್ಮೀಯರೇ, ವಿದ್ಯಾರ್ಥಿಗಳಿಗೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು. ಹಾಗಾದರೆ ಇಂಥ ವಸತಿ ಶಿಕ್ಷಣಗಳ ಸಂಸ್ಥೆಗೆ ಉತ್ತಮವಾದಂಥ ತರಬೇತಿ ಬೇಕು. ಅದಕ್ಕಾಗಿ ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತಿದ್ದೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ ನಾವು ಸೈನಿಕ್, ನವೋದಯ, ಆರ್ ಎಮ್ ಎಸ್ ಶಾಲೆಗಳಿಗೆ ಮತ್ತು ಮುರಾರ್ಜಿಗೆ ನಾವು ಇಲ್ಲಿ ತರಬೇತಿಯನ್ನು ನೀಡುತ್ತೇವೆ. ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮ್ಮ ವಸತಿ ಸಹಿತ ತರಬೇತಿಗಳು ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ನಮ್ಮ ವಿಳಾಸ Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿಗೆ ಒಮ್ಮೆ ಭೇಟಿ ನೀಡಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಕರ್ನಾಟಕ ವಸತಿ ಶಾಲೆಗಳ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಬರುವ ಶಾಲೆಗಳು ಹೆಸರು: ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಅಲಿಮಾರಿ ವಸತಿ ಶಾಲೆಗಳು. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಸಂಗೊಳ್ಳಿ ರಾಯಣ್ಣ ಕವಿ ರತ್ನ ಮತ್ತು ಗಾಂಧಿ ತತ್ವ ಶಿಕ್ಷಣ ಇಲಾಖೆಯಿಂದ ವರ್ಗಗೊಂಡ ವಸತಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ, ಏಕಲವ್ಯ ಮಾದರಿ ಮತ್ತು ಶ್ರೀ ನಾರಾಯಣ ಗುರು ವಸತಿ ಶಾಲೆಗಳು. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಡೈಲಿ ಲೈವ್ ಸೆಕ್ಷನ್ ಇರುತ್ತದೆ ಮತ್ತು ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ನಾವು ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮುರಾರ್ಜಿ ಶಾಲೆಗಳಿಗೆ ಆ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ. ಮೂರು, ನಾಲ್ಕು, ಐದು, ಆರನೇ ತರಗತಿಗಳಿಗೆ ವಿಶೇಷವಾದಂಥ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳಿಗೆ ಈ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡುತ್ತೇವೆ. ಯಾರು ಐದನೇ ತರಗತಿಯಲ್ಲಿ ಪ್ರವೇಶವನ್ನು ಸಿಕ್ಕಿರುವುದಿಲ್ಲ, ಇಲ್ಲಿದೆ ಸುವರ್ಣ ಅವಕಾಶ. ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಆನ್ಲೈನ್ ತರಗತಿಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಆತ್ಮೀಯರೇ, ಪ್ರವೇಶ ಪರೀಕ್ಷೆ ಅಂದರೆ ಮುರಾರ್ಜಿ ಪ್ರವೇಶ ಪರೀಕ್ಷೆಯು ಯಾವ ಅರ್ಹತೆಗಳನ್ನು ಹೊಂದಿರಬೇಕು, ಯಾವ ತರಗತಿ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಆತ್ಮೀಯರೇ, ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಯಾವ ತಿಂಗಳಿನಲ್ಲಿ ಕರೆಯುತ್ತಾರೆ? ಡಿಸೆಂಬರ್ ಕೊನೆ ವಾರದಲ್ಲಿ ಅಥವಾ ಜನವರಿ ಒಂದನೇ ವಾರದಲ್ಲಿ ಅರ್ಜಿಯನ್ನು ಕರೆಯುತ್ತಾರೆ. ಕರೆದಾಗ ವಿಡಿಯೋ ಮಾಡಿ ನಾವು ಬಿಡುತ್ತೇವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಪಾಲಕರ ಆದಾಯ ಅರ್ಜಿ ಸಲ್ಲಿಸಲು ಎಷ್ಟಿರಬೇಕು? ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಈ ಜಾತಿ ಪಂಗಡದವರಿಗೆ ಎರಡು ಲಕ್ಷ ಐವತ್ತು ಸಾವಿರದ ಒಳಗಿರಬೇಕು. ಹಿಂದುಳಿದ ವರ್ಗ ಪ್ರವರ್ಗ ಒಂದು ಈ ಪಂಗಡದವರಿಗೆ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳು. ಹಿಂದುಳಿದ ವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ವರ್ಗದವರು ಒಂದು ಲಕ್ಷದ ಆದಾಯದ ಮಿತಿ ಒಳಗಿರಬೇಕು. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಮ್ಮದು ವಸತಿ ಸಹಿತ ತರಬೇತಿ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳಿಗೆ. ಆತ್ಮೀಯರೇ, ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು, ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ತರಬೇತಿ ನೀಡುತ್ತೇವೆ. ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಇಲ್ಲಿ ಯಾವ ದಾಖಲಾತಿಗಳು ಅರ್ಜಿ ಸಲ್ಲಿಸಲು ಬೇಕಾಗುತ್ತವೆ? ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಯ ಸ್ಟ್ಯಾಟ್ಸ್ ಸಂಖ್ಯೆ, ಈ ಸ್ಟ್ಯಾಟ್ಸ್ ಸಂಖ್ಯೆ ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬೇಕಾಗುತ್ತದೆ. ಇಚ್ಚಿಚ್ಚಿನ ಭಾವಚಿತ್ರ ಬೇಕಾಗುತ್ತದೆ. ಮೀಸಲಾತಿ ಇದ್ದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದು ಬೇಕಾಗುತ್ತದೆ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಸ್ಥಳೀಯ ಪ ಪ್ರಮಾಣ ಪತ್ರ, ವಿದ್ಯಾರ್ಥಿಯ ಹೆಸರು ಅದರಲ್ಲಿ ಸೇರ್ಪಡೆಯಾಗಿರಬೇಕು. ವಿಶೇಷ ವರ್ಗಗಳ ಸಂಬಂಧಿಸಿದ ವಿದ್ಯಾರ್ಥಿಗಳು ಆ ವರ್ಗದ ಪ್ರಮಾಣ ಪತ್ರಗಳು ಇರಬೇಕು. ಈ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹತ್ತಿರದಲ್ಲಿ ಇರುವಂಥ ನೀವು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುವ ಶಾಲೆಗಳಿಗೆ ಹೋಗಬೇಕು. ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಪರೀಕ್ಷಾ ತಿಂಗಳು ಮಾರ್ಚ್ ತಿಂಗಳಿನಲ್ಲಿ ಪರೀಕ್ಷೆ ಇರುತ್ತದೆ. ಪರೀಕ್ಷಾ ಮಾಧ್ಯಮ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಫಲಿತಾಂಶವು ಏಪ್ರಿಲ್ ತಿಂಗಳಿನಲ್ಲಿ ಪ್ರಕಟವಾಗುತ್ತದೆ. ಇಲ್ಲಿ ಅನೇಕ ಹಂತಗಳಿರುತ್ತವೆ. ಅದರ ವಿವರಣೆಗಾಗಿ ನೀವು ನಮ್ಮ ಕನ್ನಡದ ವೆಬ್ಸೈಟ್, ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಕನ್ನಡದ ವೆಬ್ಸೈಟಿಗೆ ಭೇಟಿ ನೀಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. V C C Navodaya classes dot com. ಆತ್ಮೀಯರೇ, ನಿಮಗಾಗಿ, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಕನ್ನಡದಲ್ಲಿ ನಾವು ವೆಬ್ಸೈಟನ್ನು ವಸತಿ ಶಾಲೆಗಳ ಮಾಹಿತಿ ಸಂಪೂರ್ಣವಾಗಿ ಸಿಗಲಿದೆ. ಆತ್ಮೀಯರೇ, ಇದರ ಲಿಂಕನ್ನು ಕಮೆಂಟ್ ಬಾಕ್ಸಿನಲ್ಲಿ ಮತ್ತು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಒಮ್ಮೆ ಭೇಟಿ ನೀಡಿ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾವು ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ವಸತಿ ಮತ್ತು ಆನ್ಲೈನ್ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಧನ್ಯವಾದಗಳು.